ನಿನ್ಗೆ ಹೇಳ್ತಾ ಇದೀನ, ಏ ಸೆಡೆ ಸೆಡೆ ನನ್ನ ಮನೆ ಕಿತ್ತೋದ್ ನನ್ನ ಮನೆ. ನೀನ್ ಯಾವನ ಕೇಳಿದ್ ಪುಣ್ಯ ಕೇಳಿದ್ದ ಊದಕ್ಕೆ ಡಾಕ್ಯುಮೆಂಟ್ ಇಕ್ಕೊಂಡು ಡಾಕ್ಯುಮೆಂಟ್ ನೀನ್ ಯಾವನ ನೀನು ತೋಲಾಟಿ ನಾಯಕ ನೀನು ಉತ್ತರ ಕೊಡಕ್ಕೆ ನೀನ್ ಯಾಕೆ ಕುಟ್ಕೋಸಿ?
ನೀನ್ ಯಾವನ ನೀನು ತೋಲಾಟಿ ನಾಯಕ ನೀನು ಉತ್ತರ ಕೊಡಕ್ಕೆ ನೀನ್ ಯಾಕೆ ಕುಟ್ಕೋಸಿ?
ನಿನ್ ನಿನ್ ಅವಶ್ಯಕತೆ ನಮ್ಗಿದ್ಯಾ?
ನೀನ್ ನಿನ್ನ ಅವಶ್ಯಕತೆ ನಮ್ಗಿದ್ಯಾ?
ಇಲ್ಲ. ಎಷ್ಟೊತ್ತಿನ ಎಂಜಿನ್ ದುಡ್ಡು?
ಇಲ್ಲ. ಎಷ್ಟೊತ್ತಿ
ಏ Kirik Keerthi ಕಿತ್ತಾದ್ ನನ್ನ ಮಗನೇ, ಎಷ್ಟು ತಿಂದಿದ್ಯಾ ಎಂಜಿನ್ ದುಡ್ಡು?
ಏ ಕಿರಿಕಿರ್ತೆ ಕಿತ್ತಾದ ನನ್ನ ಮಗನೇ, ಎಷ್ಟು?
ಯಾರ ಹತ್ರ ಇಸ್ಕೊಂಡಿದ್ಯಾ? ನಿನ್ ಅವಶ್ಯಕತೆ ನಮ್ಗಿದ್ಯಾ? ಹೋರಾಟಗಾರರಿಗೆ ಇದೆಯಾ? ನಿನ್ ಜೀವಮಾನದಲ್ಲಿ ನಿನ್ ಯೋಗ್ತಿಗೆ ಯಾವ್ದಕ್ಕನ ಒಂದ್ ನ್ಯಾಯ ಕೊಡ್ಸಿ ಕನ್ನಡ ಶಾಲೆ ಹಾಕೊಂಡು ಹಿಂದಿ ಶಾಲೆ ಹಾಕೊಂಡು ಹತ್ತು ಜನ ರೋಡಲ್ಲಿ ನಿಂತ್ಕೊಂಡು ಪೊಲೀಸ್ ಕೈಲಿ ಏಟ್ ತಿನ್ಕೊಂಡು ನ್ಯಾಯ ಕೊಡ್ಸಿದ್ಯಾ ನೀನು? ಆ ಮಾಣಿಗೇಟ್ ನನ್ನ ಮಗನೇ, ರೂಮಲ್ಲಿ ಕುಂತ್ಕೊಂಡು ಮಾತಾಡೋದಲ್ಲ ನಿನ್ಗೆ. ಅದು ನಿನ್ನ ನಿನ್ನ ಅಕ್ಕನ್ಗೋ ನಿನ್ ತಂಗಿಗೆ ಆಗಿದ್ರೆ ಏ ಕಿತ್ತದ್ ಕೀರ್ತಿ ನಿನ್ಗೆ ಹೇಳ್ತಾ ಇದೀನಿ, ನಿನ್ನ ಅಕ್ಕನ್ಗೋ ನಿನ್ ತಂಗಿಗೋ ಈ ರೀತಿ ಆಗಿ ಯಾರೋ ಮಾಡಿದ ತಪ್ಪು ಯಾರೋ ಅಮಾಯಕರ ಮೇಲೆ ಹಾಕಿ ನಿನಗ್ ಗೊತ್ತಿದ್ದು ನೀನ್ ಧ್ವನಿ ಎತ್ತದಿಲ್ಲೇನೋ ನೀನು? ಆ ಇಲ್ಲಿ ಕರ್ನಾಟಕದಲ್ಲಿ ಇದವರೆಗೂ ಯಾರೂನು ಸ್ಥಳದ ಬಗ್ಗೆ ಆಗ್ಲಿ ದೇವಸ್ಥಾನದ ಬಗ್ಗೆ ಎತ್ತಿಲ್ಲ. ನೀನು ಮೈ ಮೇಲೆ ಹೇಳ್ಕೊಂತ ಇದೀಯ, ನಿನಗ ಊರ್ಕೊಂಡ್ಬಿಟ್ಟಿದೀನಿ ನೀನು, ಲೆಕ್ಕಕ್ಕಿಲ್ಲ ನೀನು. ನೀನೇನಂದ್ರೆ ಮೈ ಮೇಲೆ ಹೇಳ್ಕೊಂತ ಇದೀಯ ನೀನು. ನನ್ನ ಮಗನೇ, ನಿನ್ಗೂನು ತೊಂದರೆ ಆಗಿರೋ ಗೊತ್ತಾಗಿರೋದು. ಯಾಕೆ ನನ್ನ ಮಗ ನಿನ್ಗೆ ನಾನು ಬಹಳ ಕೇಳ್ತಿಲ್ಲ, ನಿನ್ ಯೋಗ್ತಿ ಎಲ್ಲಾರ್ಗು ಗೊತ್ತು ಆಯ್ತಾ? ಅಮ್ಮಿಕೊಂಡು ನೀನ್ ಇರೋ, ನಿನ್ನ ಹತ್ರ ಕ್ಲಾರಿಫಿಕೇಶನ್ ನಮ್ಗೆ ಬೇಕಾಗಿಲ್ಲ ಕಣ. ಏ ಜಿಟ್ಟು, ನಿನ್ನ ಅವಶ್ಯಕತೆ ನಮ್ಗೆ ಬೇಕಾಗಿಲ್ಲ. ಪುಂಗಿ ಓದೋದು, ಪೇಪರ್ ತಿರ್ಸೋದು, ಫಸ್ಟು ನಿಂದು ನೀನ್ ತೊಳ್ಕೊ. ನಿಂದೇ ಊರ್ ಬಾಗ್ಲಾಗೈತೆ, ಊರ್ಗೆಲ್ಲ ಗೊತ್ತು ನಿಂದು, ನಿನ್ ಯೋಗ್ತಿ ಏನ್ ಅನ್ಬಿಟ್ಟು ಆಯ್ತಾ? ಇರೋ ಬರೋ ಮರ್ಯಾದೆನ ಕಳ್ಕೊಂತ ಇದೆಯಾ ತಲೆ ಹಾಕ್ಬಿಟ್ಟು. ಯಾವನ ನಿನ್ಗೊಂದು ಆ ಕಮೆಂಟ್ ನೋಡೋದು ನನ್ ಮಗ ನಿನ್ ನಿನ್ಗೆ ಗೊತ್ತಾಗಬೇಕು, ನಿನ್ ಗೋಳಿಗಳು ನೀನೇ ಇಸ್ಕೊಬೇಕು. ಥೋ ನನ್ ಮಗನೇ, ಮಾನ ಮರ್ಯಾದೆಲಿ ಕಲ್ತ್ಕೊ ಸ್ವಲ್ಪ. ಯಾರ ಮನೆ ಹೆಣ್ಮಕ್ಳಿಗೆ ನೋವಾದ್ರೂ ಧ್ವನಿ ಕೊಡೋದ್ ನೋಡು. ನೀನು ಡೈವರ್ಟ್ ಮಾಡಕ್ ಹೋಗ್ಬೇಡ. ನಾವು ಹಿಂದೂಗಳೇ. ನಾನ್ ಮಾಡಿರೋ ಹೋರಾಟದಲ್ಲಿ ನಾ ನಾನು ಮಾಡಿರೋ ಹೋರಾಟದಲ್ಲಿ ನೀನ್ ಐದ್ ಪರ್ಸೆಂಟ್ ಮಾಡಲ್ಲ ನೀನ್ ಇನ್ನು ಜಿಟ್ಟು. ನೀನು ಒಂದ್ ದಿವಸ ನೀನ್ ಹೋರಾಟ ಮಾಡಿದ್ ನೋಡಿಲ್ಲ, ನೀನೇ ಕೊಟ್ಬಿಡ್ತೀಯ ಕ್ಲಾರಿಫಿಕೇಶನ್. ಅಯೋಗ್ಯ ಐತೆನಾ ನಿನ್ಗೆ? ನೀನ್ ಮಾತಲ್ಲಿ ತೂಕ ಐತೆನಾ? ಆ ಯಾಕ ಬದ್ದಿ ಬಂದು ಇಕ್ಸ್ಕೊಂತೀರ ಮತ್ತೆ ತಗಡ್ ನನ್ ಮಗನಿದ್ದಂಗಿದ್ಯಾ ನೀನು. ನೀನು ನೀನ್ ಉಟ್ಕೋ, ನೀನ್ ಮಾತಾಡೋಕ್ಕೂ ನನ್ ಮಗ ಶ್ರೀರಾಮಚಂದ್ರ ತರ ಮಾತಾಡ್ತೀಯ. ಆ ಬಾಯಿ ಬಿಟ್ರೆ ಎಲ್ಲಾ ಸುಳ್ಳೆ. ನಿಜ ಹೇಳಲಿ, ಆ ನಿಜ ಹೇಳು. ಕಂಡರ್ ಮನೆ ಹೆಣ್ಮಕ್ಳು ನಿಮ್ಗೆ ಅಷ್ಟು ಉದಾಸೀನ ನೀನು? ಹೆಣ್ಮಕ್ಳ ಮೇಲೆ ಯಾರು ಧ್ವನಿ ಎತ್ತಬಾರ್ದ? ಆ ಬರ್ಕೊಟ್ಟಿದ್ದೀವೇನ ನಿನ್ಗೆ? ಆ ಹೇಳ್ಕೊಂತೀಯ, ಅಲ್ಲೇನೋ ಮಾತಾಡೋ ಹೇಳ್ಕೊಂತೀಯ ಮೈ ಮೇಲೆ. ಮನ್ಗೆ ನನ್ ಮಗನೇ, ಏನ್ ಪ್ರಚಾರ ಪ್ರಿಯ ಇದ್ದಂಗಿದ್ಯಾ ನೀನು? ಲೈಮ್ ಲೈಟ್ ಬರಕ್ ಹೇಳ್ಕೊಂಡಿದ್ಯಾ? ಆ ಸಮೀರ್ ನೋಡಿ ನಿಂಗ ಹುಡ್ಕೊಂಬಿಟ್ಟೆ ಹಂಗೆ. ಅವನು ಅವ್ನು ಮಾರ್ದ ಬೇಡ, ಅವ್ನು ಸರಿಲ್ಲ ಬಿಡ, ಸಮೀರ್ ಸರಿಲ್ಲ. ಓದೇನ ಓದಲ್ ಕೈ ಜೋಸ ಅತ್ಯಾಚಾರ ಆಗಿದೆ ತಾನೆ? ಅವ್ರು ಎಲ್ಲರೂ ಅವ್ರ ಮನೆಯವರು ಅವರೆಲ್ಲ ಸ್ಥಳೀಯರೆಲ್ಲ ಇಲ್ಲ ಅಂತ ಇರ್ತಾನೆ. ಅಲ್ವಾಗ ಕೇಳ, ಎರಡ್ ಕಡೆ ಮಾತಾಡ್ಬೇಕು ಪತ್ರಿಕರ್ತ ಅಂದ್ರೆ. ನೀನು ಜಿಟ್ಟು ನನ್ನ ಮಗ ಒಂದ್ ಸೈಡ್ ಆಗಿ ಮಾತಾಡ್ತಾ ಇದ್ಯಾ ನೀನು. ಹಂಗಂದ್ರೆ ಹೆಣ್ಮಗುಗೆ ಅತ್ಯಾಚಾರ ಆಗಿದ್ದಕ್ಕೆ ಅದ್ ಬೆಲೆ ಇಲ್ವಾ? ಅದ್ ಬರೋ ಧ್ವನಿ ಎತ್ತಬಾರ್ದ ಯಾರೂನು? ಧ್ವನಿ ಎತ್ತವರೆಲ್ಲ ಇದಾಗತ್ತಲ್ಲ. ಅವನೇನೋ ಮುಸ್ಲಿಂ ಅನ್ಬಿಡ, ನಾನು ಹಿಂದೂ ತಾನೇ ಹೇಳ್ತಾ ಇದೀನಿ ತಾನೇ, ತನಿಖೆ ಆಗ್ಬೇಕು, ಮರು ತನಿಖೆ ಆಗ್ಬೇಕು. ಆ ತಾಯಿಯವರು ಅಳ್ತವ್ರೆ, ಅವ್ರ ಮನೆಯವರು. ಜವಾಬ್ದಾರಿ ಇಲ್ವೇನೋ ಯುವಕರಿಗೆ? ಆ ಏ ರಾಸ್ಕಲ್, ಗೊತ್ತಾಗಲ್ವೇನೋ ನಿನಗೆ? ಆ ಇಂಥ ಬಾಳ್ ಬಾಳ್ತಿಯಲ್ಲ ನೀನು, ಇಡಿಯೇಟ್ ನನ್ನ ಮಗನೇ. ಇದ್ಮೇಲೆ ಬುದ್ಧಿ ಕಳಿ, ಇಂಥ ಬ್ಯಾರೆ ವಿಷಯಕ್ಕೆ ತಲೆ ಹಾಕ್ಬೇಡ. ನಿನ್ ಕೆಲಸ ಐತೆ ಅದ್ ನೋಡು. ಅದ್ಯಾನ ನೀನು ಇನ್ನೊಮ್ಮೆ ಕುತ್ಕೊಂಡು ಸೋಫಾಗಳ ಮೇಲೆ ಕುತ್ಕೊಂಡು ಮಾತಾಡ್ತೀವಲ್ಲ, ಆ ಕೆಲಸ ಮಾಡು. ಯಾರನ್ನ ಕಾಲು ಎಳೆಯಕ್ಕೆ ಇಂಥ ಸೂಕ್ಷ್ಮವಾದ ವಿಚಾರಕ್ಕೆಲ್ಲ ತಲೆ ಹಾಕ್ಬೇಡ. ಇನ್ನ ನೀನು ಎಲ್ಸು ಬುದ್ಧಿವಾದ ಬುದ್ಧಿ ಗಿದ್ದಿ ಏನಿಲ್ಲ, ನೀನು ಎಲ್ಸು ಹಾಕ್ಬೇಕಾದ್ರೆ ತಲೆ ಹಾಕು. ಒಬ್ಬೊಬ್ರು ನೊಂದಿರೋ ಒಂದು ಸಾವಪ್ಪಿರೋ ಅಂತ ಮನೆಯಲ್ಲಿ ನೀನು ಇಂಥ ಕೃತ್ಯ ನಡೆದಿಕ್ಕೆ ಹೋರಾಟಗಳು ಮಾಡ್ತಾರೆ ಮೇಲೆ ಮಾತಾಡಕ್ ಹೋಗ್ಬೇಡ ಕಣ. ನಿನ್ನೆತ್ತಿರೋದು ಒಂದ್ ತಾಯಿ, ನಿನ್ ಜೊತೆಗಿರೋನು ಅಕ್ಕ ತಂಗಿ ಜೊತೆಗೆ ಬೆಳ್ದಿದ್ಯಾ, ನಿಮ್ ಮನ್ಯಾಗ ಆಗಿರೋ ನೀನ್ ಕಣ್ ಚುಚ್ಚಿರೋದು, ಅವಾಗ ಅಮ್ಕೊಂಡಿರ್ತದೆ. ಯಾರೋ ಮನೆ ಹೆಣ್ಮಕ್ಳಲ್ಲ ಅದು. ಬಡವ್ರಿಗೊಂದ್ ನ್ಯಾಯ, ಸಾಹುಕಾರ ನ್ಯಾಯ. ಸಾಹುಕಾರದೇನ ಆಗ್ಬಿಟ್ಟು ದೊಡ್ಡದಾಗಿ ನೋಡ್ಸ್ತೀವ. ಪಾಪ ಬಡವ್ರ ಮನೆ ಹೆಣ್ಮಕ್ಳಲ್ಲ, ನಿಮ್ಗೆ ಉದಾಸೀನ ನನ್ನ ಮಕ್ಕಳು, ನಿಮ್ಗೆ ನಾಚ್ಕೆಟ್ ನನ್ನ ಮಕ್ಳ. ನೀವೊಂದ್ ತಾಯಿ ಹೊಟ್ಟೆಯಿಂದ ಹುಟ್ಟು ಬಂದಿದ್ಯಾ, ತೂಕಂಗ್ ಮಾತಾಡು. ಹೆಣ್ಮಗ ಅನ್ನೋದು ಈ ನಾಡಿನಲ್ಲಿ ಭುವನೇಶ್ವರಿ ತಾಯಿ ಹೋಲ್ಸಿ ಪ್ರತಿಯೊಂದು ತಾಯಿ ಗೌರವ ಕೊಡೋದ್ ಕಲಿ. ಏನೋ ನನ್ನ ಮಗ ದೊಡ್ಡ ಹಿಂದೂ ಹೋರಾಟಗಾರ, ನಾವೆಲ್ಲೋ ನೋಡಿಲ್ಲ ನನ್ನ ಮಗ ನೀನ್ ಹೋರಾಟಗಾರ ಅಂದ್ರೆ. ಮುಚ್ಕೊಂಡು ನಿನ್ ಕೆಲ್ಸನ ಅದ್ ನೋಡು. ನೀನ್ ಯಾವನ ಇಲ್ಲಿ ಪ್ಲಸ್ ಬೇಡ ಮೈನಸ್ ಬೇಡ, ನೀನ್ ಯಾರು ಏನಪ್ಪ ಪ್ರವಾಸನ ಕೊಡಕ್ ಹೋಗ್ಬೇಡ ನೀನು. ನಿನ್ ಕೆಲ್ಸ ನಾನು ನೋಡು, ನಿಂದೇ ಊರ್ ಬಾಗ್ಲಾಗೈತೆ ಬಿಡಿ ಸರ್. ಅವನ ಬಗ್ಗೆ ಏನು ಜಿಟ್ಟದು. ಆ ಇವಾಗ ನಾವೇನ್ ಹೇಳ್ತಿದೀವಿ ಅಂದ್ರೆ, ಇದು ಹದಿಮೂರು ವರ್ಷದ ಹೋರಾಟ ನಡ್ಕೊಂಡ್ ಬರ್ತಿದೆ. ಸಮೀರು ಹೇಳಿ ಸೌಜನ್ಯ ಪ್ರಕರಣ ಬೆಳಕಿಗೆ ಏನು ಬಂದಿಲ್ಲ, ಇದು ತಿಳ್ಕೊಳ್ಳಿ ಫಸ್ಟು. ಏನ ಆ ಜಾಗ ಸ್ಥಳ ಏನಿದೆ, ಅವತ್ತಿನಿಂದ ಇವತ್ತವರೆಗೂ ಹೋರಾಟಗಳು ನಿರಂತರವಾಗಿ ಅವ್ರ ತಾಯಿ ಅವ್ರ ಕುಟುಂಬಸ್ಥರು ಹಿಂದೂ ಪರ ಸಂಘಟನೆ ಅವ್ರ ಜೊತೆಗೆ ಇದ್ಕೊಂಡು ಹೋರಾಟಗಳು ನಡ್ಕೊಂಡ್ ಬರ್ತಿದೆ. ನೆನ್ಮನೆ ಸಮೀರ್ ಬಂದೇಟ್ಗೆ ಸಮೀರಿಂದ ಏನಿದು ಪ್ರಕರಣ ಏನ್ ಬೆಳಕಿಗೆ ಬಂದಿಲ್ಲ, ಅದನ್ನ ತಿಳ್ಕೊಬೇಕು. ಯಾರು ಮೊದಲೆಲ್ಲ ಹೋರಾಟ ಮಾಡಿದ್ದಾರೆ? ಆ ಸಮೀರ್ ಸ್ನೇಹಿತರೇನ ಮಾಡಿದಾರ? ಇಲ್ಲ. ಮಾಡಿರೋದು ಯಾರು? ಹಿಂದೂ ಪರ ಹೋರಾಟಗಾರಗಳೆಲ್ಲ ಸೇರಿ ಆ ಸೌಜನ್ಯ ತಾಯಿಗೆ ಒಂದು ಧೈರ್ಯ ಕೊಟ್ಟು ಹೋರಾಟಗಳು ಮಾಡ್ಕೊಂಡು ನಿರಂತರ ಹೋರಾಟ ಮಾಡ್ಕೊಂಡು ಸಮೀರ್ಗೂ ಇದಕ್ಕೇನು ಸಂಬಂಧ? ನಿನ್ನೆ ವಿಡಿಯೋ ಮಾಡಿರ್ಬೋದು, ಏನು ಗಮನ ಸೆಳೆದಿರ್ಬೋದು, ರಾಜ್ಯ ಮತ್ತು ರಾಜ್ಯ ವ್ಯಾಪ್ತಿ ಹೊರ ರಾಜ್ಯದೆಲ್ಲ ಮಾಹಿತಿ ತಿಳಿದಿದೆ ಯೂಟ್ಯೂಬ್ ಇಂದ ಇರ್ಬೋದು. ಆದ್ರೆ ಪ್ರಕರಣ ಈ ಹದಿಮೂರು ವರ್ಷ ಹೋರಾಟಗಳು ಅವ್ರ ಕುಟುಂಬಸ್ಥರು ಮಾಡ್ಕೊಂಡ್ ಬರ್ತಿದ್ದಾರೆ. ಇವತ್ತು ಅವ್ನು ಧ್ವನಿಯಾಗಿದ್ದಾನೆ, ಇನ್ನೂ ಒಂದಷ್ಟು ಜನಕ್ಕೆ ಮುಟ್ಟಿದೆ. ಅದು ಬಿಟ್ಟರೆ ಇನ್ನೇನಿಲ್ಲ ಇದ್ರಲ್ಲಿ ಹೇಳಿ.
ಸರ್, ಏನ್ ಹೇಳ್ತೀರಿ ಸರ್? ಈಗ ಇದಕ್ಕೆಲ್ಲ ಧರ್ಮದ ಬಗ್ಗೆ ಮಾತಾಡ್ತಾರಲ್ಲ, ನಮ್ಮ ಮಂಜುನಾಥ ಸ್ವಾಮಿ ಬಗ್ಗೆ ಮಾತಾಡ್ಬೇಡಿ, ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತಾಡ್ಬೇಡಿ, ಹಾಗೆ ಹೀಗೆ ಅಂತ ಕೆಲವರೆಲ್ಲ ಬೇರೆ ಬೇರೆ ತರ ಹೇಳ್ತಾರೆ. ಆ, ಈಗ ಸಂತೋಷ್ ರಾವೇ ಅಪರಾಧಿ ಅಂತ ಕೆಲವರು ಹೇಳ್ತಾರೆ.
ಇವಾಗ ಯಾರ ಅಪರಾಧಿ ಅಂದಿದ್ರೆ ಪ್ರತಿಯೊಂದು ಜಾಗದಲ್ಲೂ ನಡೀತಾ ಇರ್ತವೆ ಇಂಥದ್ದು. ಕೃತ್ಯ ನಡೆದಾಗ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಬೇಕು, ಅವನ ಪೊಲೀಸ್ ಸೆರೆ ಬಡಿತಾರೆ, ಕೋರ್ಟಲ್ಲಿ ಶಿಕ್ಷೆ ಆಗುತ್ತೆ. ಆದ್ರೆ ಸೌಜನ್ಯ ವಿಷಯದಲ್ಲಿ ಅವನು ತಪ್ಪಿಸ್ತಾರಲ್ಲ, ಇನ್ಯಾರೋ ಮಾಡಿದ್ದಾರೆ, ಯಾರೋ ಪ್ರಭಾವಿ ಅಂತ ಆಚೆಗೆ ಬರ್ಲಿ ಅಂತ ಹದಿಮೂರು ವರ್ಷದಿಂದ ನಡ್ಕೊಂಡ್ ಬಂದಿದೆ. ಇದರಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲ ಬರಲ್ಲ. ಒಂದ್ ಹೆಣ್ಣು ಮಗು, ಇವಾಗ ನಾವು ಬಂದಿದೀವಿ, ಇನ್ನೊಬ್ರು ಮಾಡಿದ್ದಾರೆ, ಹದಿಮೂರು ವರ್ಷ ಹೋರಾಟ ಮಾಡಿದ್ರೆ ಜಾತಿ ಮತ ಎಲ್ಲ ದಾಟಿ ಬಂದಿರ್ಬೇಕು. ನಮ್ಮ ನಾಡಿನಲ್ಲಿ ಹುಟ್ಟಿದಂತ ಹೆಣ್ಣು ಮಗುಗೆ ತೊಂದರೆ ಆಗಿದೆ, ಸಾವನ್ನಪ್ಪಿದ್ದಾರೆ ಅನ್ನೋದ್ರಿಂದ ಅಲ್ಲಿ ದಿ- ಜಾತಿ ಧರ್ಮ ಎಲ್ಲ ಬರಲ್ಲ ರೀ. ಸೌಜನ್ಯ ಯಾರ್ರೀ? ಹಿಂದೂ ತಾನೇ ರೀ. ಇವಾಗ ಏನಾಗಿದೆ ಅದು ಎಲ್ಲ ಆಚೆ ಬರ್ಬೇಕಲ್ಲ. ಈಗೇನೋ ಆ ಜಾತಿ ಮತ ಅನ್ಬಿಟ್ರೆ ಇವತ್ತು ಯಾರು ದೂಷಣೆ ಮಾಡ್ತಾ ಇಲ್ಲ. ಅಲ್ಲಿನ ಸ್ಥಳ ಆಗಿರ್ಬೋದು, ದೇವ್ರ ಹೆಸರಿಗೆ ಯಾರು ಕಳಂಕ ತರ್ತಾ ಇಲ್ಲ. ಅಲ್ಲಿ ಯಾ ಏನ್ ಇಂಥ ಕೃತ್ಯ ಮಾಡಿರೋನು ಅಂತ ಕಳಂಕ ಹೊತ್ತಿರೋನು ಆಚೆ ಬೈಲಿಗೆ ಬರ್ಲಿ ಅಂದ್ಬಿಟ್ಟು ಹೋರಾಟ ಮಾಡ್ತಾರೆ. ಹೋರಾಟ ಮಾಡೋದು ಜನಸಾಮಾನ್ಯ ಹಕ್ಕು, ಜನಸಾಮಾನ್ಯರ ಹಕ್ಕು, ಅದ್ರಲ್ಲಿ ಎರಡು ಮಾತಿಲ್ಲ. ನಾವು ಹೋರಾಟ ಮಾಡ್ಬೋದು. ಹೋರಾಟ ಏನಕ್ಕೆ ಮಾಡ್ತೀವಿ ಅಂದ್ರೆ ಸರ್ಕಾರಕ್ಕೆ ಗಮನಕ್ಕೆ ಬರ್ಲಿ ಅಂತ ಹೋರಾಟ ಮಾಡ್ತೀವಿ. ಹೋರಾಟ ಮಾಡ್ಬೇಕಂದ್ರೆ ಗಮನಕ್ಕೆ ತಗೊಂಡು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಇದಕ್ಕೆ ಇವನು ಇವ್ರು ಮಾಡಿಲ್ಲ ಅಂದ್ಮೇಲೆ ಇನ್ ಯಾರು ಮಾಡಿರೋ ತನಿಖೆ ಅವ್ರು ಮಾಡ್ಬೇಕು ಹೊರತು ನಮ್ ಕೈಯಲ್ಲಿಲ್ಲ. ಧ್ವನಿ ಕರ್ನಾಟಕದಲ್ಲಿ ಪ್ರತಿಯೊಬ್ರು ಧ್ವನಿ ಎತ್ಬೋದು. ಕನ್ನಡಿಗರು ಆ ಎಮ್ಮ ಯಾವ ಸೌಜನ್ಯ ಕನ್ನಡ ತಾಯಿ ಮಡ್ಲಲ್ಲಿ ಹುಟ್ಟಿ ಬೆಳೆದಿರೋದು. ಸಾವನ್ನಪ್ಪಿದ್ರೆ ಪ್ರತಿಯೊಬ್ರು ಅದನ್ನ ಕೇಳುವಂಥದ್ದು ನೈತಿಕತೆ ಇದೆ, ಕೇಳ್ತಾರೆ. ಅದಕ್ಕೇನಕ್ಕೆ ಜನ್ಮದ ಇದು ಧರ್ಮ ಅರ್ಥದ ಲೇಪನ ಮಾಡೋಂಥದ್ದು ಏನಿದೆ, ತಪ್ಪಾಗುತ್ತೆ.
ಕೆಲವರು ಮಾತಾಡ್ತಾ ಇದ್ದಾರೆ ಸರ್, ಅಂತವ್ರು ಏನ್ ಹೇಳ್ತೀರಾ?
ಕೆಲವರು ಇದ್ದಾನೆ ಅವ್ನು ಯಾರೋ ಡೋಂಗಿ ನನ್ನ ಮಗ, ಅವನೇನೋ ಪತ್ರಕರ್ತ ಅನ್ಬಿಟ್ಟು ಅವನು Kirik Keerthi. ಏಯ್.